ನಮಸ್ತೆ. ಆ, ಸುಭಾಷ್ ರಾಜಮನೆ ಅವರು ಆ, ನಮ್ಮ ನಡುವೆ ಇರುವಂಥ ಆ, ಬಹಳ ವಿಶೇಷವಾದ ಆ, ವಿಮರ್ಶಕರು. After K K V Narayan sir ಆದಮೇಲೆ ನಮ್ಮ ತಲೆಮಾರಿನಲ್ಲಿ ಆ, ಅತಿ ಹೆಚ್ಚು ಓದು ಓದುವಂಥ ಮತ್ತು ಓದಿದ ಪುಸ್ತಕಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನ, ವಿಮರ್ಶೆಗಳನ್ನ ಹಂಚಿಕೊಳ್ಳುವ ಕೆಲವೇ ಕೆಲವು ಜನಗಳ ಮ- ಜನಗಳ ಪೈಕಿ ಆ, ಸುಭಾಷ್ ರಾಜಮನೆ ಸರು ಮುಂದೆ ನಿಲ್ತಾರೆ. ಸೊ ಬಹುಶಃ ಸು ಸುಭಾಷ್ ರಾಜಮನೆ ಸರ್ ಬಗ್ಗೆ ಎಲ್ಲ ಪುಸ್ತಕದ ವ್ಯಾಪಾರಿಗಳಿಗೂ ಮತ್ತು ಪಬ್ಲಿಷರ್ಗಳಿಗೆ, ಲೇಖಕರಿಗೆ ಪರಿಚಯ ಇದ್ದೇ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಅವರು ಯಾವುದೇ ಹೊಸ ಪುಸ್ತಕ ಬರಲಿ ಅದನ್ನು ಓದ್ತಾರೆ, ಗ- ಗಮನಿಸ್ತಾರೆ, ಅದ್ರ ಬಗ್ಗೆ ಅಭಿಪ್ರಾಯ ಹಂಚ್ಕೊಳ್ತಾರೆ, ಓದ್ತಾರೆ. ಮತ್ತು ಇವ್ರ ಹತ್ರ ಇರುವಂಥ ಹಳೆಯ ಪುಸ್ತಕಗಳ ಕಲೆಕ್ಷನ್ನು ಬಹಳ ದೊಡ್ಡದು. ಸೊ ಹಾಗಾಗಿ ಆ, ಸುಭಾಷ್ ರಾಜಮನೆ ಅವರು ಸಾಹಿತ್ಯ ಲೋಕಕ್ಕೆ ಚಿರಪರಿಚಿತರು. ಸೊ ಸುಭಾಷ್ ರಾಜಮನೆ ಸರು ಆ, ಬಹಳಷ್ಟು ಒಳ್ಳೊಳ್ಳೆ ಕೃತಿಗಳನ್ನ ಕನ್ನಡಕ್ಕೆ ಅನುವಾದ ಮಾಡಿ ತಂದಿದ್ದಾರೆ ಮತ್ತು ಕೆಲವೊಂದಷ್ಟು ಸ್ವಂತ ಕೃತಿಗಳನ್ನು ರಚಿಸಿದ್ದಾರೆ. ಸೊ ಬಹಳ ವರ್ಷ ಆದಮೇಲೆ ಅವ್ರದ್ದೊಂದು ಸ್ವಂತ ಕೃತಿ ಬಂದಿದೆ, ಅದು ಕಂಡದ್ದು ಕಾಣದ್ದು. ಈ ಪುಸ್ತಕದ ವಿಶೇಷತೆ ಏನು ಏನಪ್ಪಾ ಅಂತ ಹೇಳಿದ್ರೆ, ಆ, ಎಲ್ಲರೂ ನಾವು ಪುಸ್ತಕಗಳನ್ನ ಓದ್ತೀವಿ, ಅದ್ರ ಬಗ್ಗೆ ಅಭಿಪ್ರಾಯ ಹಂಚ್ಕೊಳ್ತೀವಿ, ಅದನ್ನ ವಿಮರ್ಶೆ ಮಾಡ್ತೀವಿ. ಆದರೆ ಬಹಳ ವಿಶೇಷವಾಗಿ ಅದ್ರ ಬಗ್ಗೆ ಆ, ಆ ಲೇಖಕರ ಹ- ಹಿನ್ನೆಲೆ ಪರಿಚಯ ಆಗಿರ್ಬೋದು, ಆ ಕಾಲಘಟ್ಟ ಆಗಿರ್ಬೋದು, ಮತ್ತು ಆ ವಸ್ತು ವಿಶೇಷ, ಮತ್ತು ಆ ಟೈಮ್ನಲ್ಲಿ ಆ ಸಂದರ್ಭಕ್ಕೆ ಯಾಕೆ ಆ ವಿಷ ಕೃತಿ ಬಂತು, ಹ್ಮ್, ಹೀಗೆ ಹಲವಾರು ವಿಶೇಷಗಳನ್ನ ವಿಷಯಗಳನ್ನ ಹೆಕ್ಕಿ ಆ, ಅದನ್ನ ವಿಮರ್ಶೆ ಮಾಡೋದು ಬಹಳ ವಿಶೇಷ ಅನಿಸುತ್ತೆ. ಅಂಥ ಆ, ಹ- ಇಪ್ಪತ್ತ ಇಪ್ಪತ್ತೆರಡು ಪುಸ್ತಕಗಳ, ಇಪ್ಪತ್ತೆರಡು ಲೇಖಕರ ಆ, ಪುಸ್ತಕಗಳ ಅಭಿಪ್ರಾಯ ಅಥವಾ ಹಂಚಿಕೆ ಅಥವಾ ಅದ್ರ ಜೊತೆಗಿನ ಪಯಣ ಅಂತ ಹೇಳ್ಬೋದು. ಆ, ಅಂಥದ್ದೊಂದು ಒಳ್ಳೆ ಕಲೆಕ್ಷನ್ ಈ ಪುಸ್ತಕದ ಜೊತೆಯಲ್ಲಿದೆ. ಸೊ ಹೆಸರು ಕೂಡ ಬಹಳ ವಿಶೇಷವಾಗಿದೆ, ಕಂಡದ್ದು ಕಾಣದ್ದು ಕೃತಿ ಜಗತ್ತಿಗೊಂದು ಜಗತ್ತಿನೊಡನೆ ಪಯಣ ಅಂತ. ಸೊ ಈ ಲೇಖಕರು ಆ, ಆ, ಬಹಳ ವಿಶೇಷವಾಗಿದೆ, ನಾನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಸ್ಯಾಪೋ, ವಿದ್ಯಾಪತಿ, ರವೀಂದ್ರನಾಥ್ ಟ್ಯಾಗೋರ್, ಭೀಷ್ಮ ಸಾಹನಿ, ಬಾದಲ್ ಸರ್ಕಾರ್, ಮಧುರ ಚೆನ್ನ, ಗೋದಾವರಿ ಪರಳೇಕರ್, ಜೆ ಸಿ ಕುಮಾರಪ್ಪ, ಸಾರಾ ಶಗುಪ್ತಾ, ಆ, ರಾಮ ರಾಮಭಾವು ವಿಜಾಪುರೆ, ಶಂಭಾ ಜೋಶಿ, ರಾಜಶೇಖರ್ ನೀರಮಾನ್ವಿ, ಸಾವಿತ್ರಿಬಾಯಿ ಫುಲೆ, ಬಾಬಾ ಸಾಹೇಬ್ ಅಂಬೇಡ್ಕರ್, ಬಸವರಾಜ್ ಕಟ್ಟಿಮನಿ, ಎಸ್ ಮಂಜುನಾಥ್, ಕಪಟರಾಳ ಮ- ಕೃಷ್ಣರಾಯರು, ಪದ್ಮಲಾಯ ನಾಗರಾಜ್ ಅವರು, ಅಗ್ರಹಾರ ಕೃಷ್ಣಮೂರ್ತಿಯವರು, ಸರಸ್ವತಿ ರಸಬೂಡ, ಎಂ ಎಸ್ ಮೂರ್ತಿ ಮತ್ತು ಸುಭದ್ರಮ್ಮ ಮನ್ಸೂರ್ ಅಂತ. ಸೊ ಇವರ ಬರೆದಿರುವಂಥ ಇಪ್ಪತ್ತೆರಡು ಕೃತಿಗಳ ಆ, ಹಳೆ ಆ, ಕೃತಿಗಳನ್ನ ಪರಿಚಯ ಮಾಡಿಕೊಟ್ಟಿದ್ದಾರೆ. ಪರಿಚಯ ಜೊತೆಗೆ ಅದನ್ನು ಬಹಳ ಆಪ್ತವಾಗಿ ಕಟ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಕೃತಿ ನಾಳೆ ಆರ್ ಸಿ ಕಾಲೇಜಿನಲ್ಲಿ ಬಿಡುಗಡೆ ಆಗ್ತಾ ಇದೆ. ದಯವಿಟ್ಟು ಮ, ಬಿಡುಗಡೆ ಕಾರ್ಯಕ್ರಮಕ್ಕೆ ಬನ್ನಿ. ಈಗಾಗಲೇ ಪುಸ್ತಕಗಳ ಪ್ರತಿ ಎಲ್ಲ ಕಡೆ ಲಭ್ಯ ಇದ್ದು, ಸೊ ನಮ್ಮಲ್ಲಿ ಅತಿ ಹೆಚ್ಚು ಮಾರಾಟವಾಗ್ತಾ ಇದೆ ಈ ಕೃತಿ. ಆ, ಒಳ್ಳೊಳ್ಳೆ ಅಭಿಪ್ರಾಯಗಳು ಬರ್ತಾ ಇದೆ. ಸೊ ದಯವಿಟ್ಟು ಓದಿ ನಿಮ್ಮ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿ. ಆ, ಯಾರ್ಯಾರಿಗೆ ಆ, ಸಾಹಿತ್ಯದ ಹಳೆ ಹಳೆ ಪುಸ್ತಕಗಳು, ಹಳೆ ಆ, ಲೇಖಕರ ಪರಿಚಯ ಆಗಬೇಕು ಮತ್ತು ತಿಳ್ಕೊಬೇಕು ಅಂತ ಅನ್ಸುತ್ತೋ ಅವ್ರು ಖಂಡಿತವಾಗ್ಲೂ ಈ ಪುಸ್ತಕನ ಓದ್ಬೋದು. ಮತ್ತು ಭಾಳ ವಿಶಿಷ್ಟವಾಗಿ ಆ, ಹ್ಮ್, ಒಂದು ಈ ಒಂದು ಕೃತಿನ ನಾವು ಯಾವ ರೀತಿಯಲ್ಲಿ ಯಾವ್ಯಾವ ಅಭಿಪ್ರಾಯಗಳ ಜೊತೆಗೆ ಓದ್ಬೋದು ಅನ್ನೋ ಒಂದು ಲಿಂಕ್ಸ್ ಕೂಡ ಇದು ಈ ಪುಸ್ತಕದ ಜೊತೆ ಸಿಗುತ್ತೆ ಅಂತ ಆ, ನನ್ನ ಅಭಿಪ್ರಾಯ. ಸೊ ಬೆಳಗ್ಗೆ ಪುಸ್ತಕ ಬಿಡುಗಡೆ ಜೊತೆ ಸಿಗೋಣ. ಮತ್ತೆ ಈ ಪುಸ್ತಕ ಬೇಕು ಅಂತ ಹೇಳಿದ್ರೆ ನಮ್ಮ Beetle bookshopನಲ್ಲಿ ಲಭ್ಯ ಇದೆ, ಬ- ದಯವಿಟ್ಟು ಬಂದು ಕೊಂಡ್ಕೊಳ್ಳಿ. ಅಥವಾ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ವೆಬ್ಸೈಟ್ನಲ್ಲಿ Beetle bookshop dot com ವೆಬ್ಸೈಟಲ್ಲಿ ವಿಸಿಟ್ ಮಾಡಿ ಆರ್ಡ್ರ್ ಮಾಡಿ. ನಾನು ವಾಟ್ಸಪ್ ನಂಬರ್ಗೆ ನೀವು ಆರ್ಡ್ರ್ ಮಾಡಿದ್ರು, ಮೆಸೇಜ್ ಮಾಡಿದ್ರು ಸಾಕು, ನಾನು ಕಳಿಸ್ಕೊಡ್ತೀನಿ. Thank you.